ನಾವ್ ಇಲ್ಲಿ ಗಂಗೆ ಬಾಯಿ ರೆಸಾರ್ಟ್ ಅನ್ನ ನೋಡಕ್ ಬಂದಿವಿ ಈ ರೆಸಾರ್ಟ್ ಒಳಗ ಒಳ್ಳೆ ಒಳ್ಳೆ ಆಕ್ಟಿವಿಟೀಸ್ ಇರ್ಬೋದು ಬೈಕ್ ರೈಡಿಂಗ್ ಇರ್ಬೋದು ಟ್ಯಾಂಗರ್ ರೈಡಿಂಗ್ ಇರ್ಬೋದು ಬಹಳ ಚೆನ್ನಾಗಿದ್ವು ನಾವೆಲ್ಲ ಎಂಜಾಯ್ ಮಾಡಿದ್ವಿ ಹಂಗ ನೋಡ್ತಾ ಇಲ್ಲಿ ಈ ಕಡೆ ಹಳ್ಳಿಯ ಸಂಪ್ರದಾಯಗಳನ್ನ ಸ್ತಬ್ಧ ಚಿತ್ರಗಳನ್ನ ನಿರ್ಮ ನಿರ್ಮಾಣ ಮಾಡ್ಯಾರ ಇಲ್ಲಿ ಆ ಚಿತ್ರಗಳನ್ನ ನೋಡ್ತಾ ಬಂದ್ವಿ ಒಬ್ಬರ ಅಜ್ಜಿ ಅವರು ನಮ್ಗ ಆ ಅಜ್ಜಿಯವರು ಜಾನಪದ ಕಲಾವಿದರು ಬಾಳ್ ತುಂಬಾ ಚೆನ್ನಾಗಿ ಹಾಡು ಹೇಳ್ತಾರಂತವ್ರು ಆ ಅಜ್ಜಿಯವರು ಇಲ್ಲಿ ಯಾಕೆ ಬಂದ್ರು ಯಾವ್ರವ್ರು ಜಾನಪದ ಕಲಾವಿದರು ಇಲ್ಲಿ ಯಾಕೆ ಬಂದಾರ ಅನ್ನೋದನ್ನ ಅವ್ರ ಬಾಯ್ಲಿಂದಾನ ಕೇಳಿ ಅವ್ರ ಕಡೆಯಿಂದ ಒಂದು ಜಾನಪದ ಹಾಡನ್ನ ನಾವು ಕೇಳೋಣ ನಮ್ಗ ಸಿಕ್ಕಂತ ಜಾನಪದ ಕಲಾವಿದ ಅಜ್ಜಿಯವರು ಇಲ್ಲೇ ಅದಾರ ಇವ್ರು ಯಾವ್ರವ್ರು ಇಲ್ಲಿ ಯಾಕೆ ಬಂದಾರ ಯಾವ ಹಾಡುಗಳನ್ನ ಹೇಳ್ತಾರ ಅನ್ನೋದನ್ನ ಅಜ್ಜಿಯರ ಬಾಯ್ಲಿಂದನ ನಾವು ಕೇಳೋಣ ಅಜ್ಜಿಯರ ನಿಮ್ ರೀ ನನ್ನ ಹೆಸರು ಸಾಮಕ್ಕ ಎಲ್ಲಪ್ಪ ವಾಲಿಕಾರ ಸಾಕಿನ ಮಡ್ಲಿ ನೀವು ಇಲ್ಲ ಇಲ್ಲಾಕ್ ಬಂದ್ರಚಾರ ಇಲ್ಲೇ ಜಾನಪದ ಹಾಡ್ ಹೇಳ್ತದಲ್ರಿ ಅದಕ್ಕ ನಮ್ಮನ್ನ ಇಲ್ಲಿ ಕರ್ಶಾರ್ರಿ ಆಮೇಲೆ ರಂಭಾಪುರ ಕಾಲೇಜ್ನಾಗ ಆರ್ ವರ್ಷ ಡ್ಯೂಟಿ ಮಾಡ್ಯನ್ರೀ ನಾನು ಮಕ್ಳಿಗ್ ಸಂಗೀತ ಪಾಠ ಕಲಿಸಿಕೊಟ್ಟನ್ರೀ ಆಮೇಲೆ ಹಾವ್ಯಾರ್ಯಾಗ ಐದು ವರ್ಷ ಡ್ಯೂಟಿ ಮಾಡ್ಯನ್ರೀ ಮರ್ಕನ್ರಿ ಸರ್ಟಿಫಿಕೇಟ್ ಕೋರ್ಸ್ ರೀ ಅದ ಆಮೇಲೆ ಎರಡು ನಮ್ಮ ಪುಸ್ತಕ ಆಗ್ಯಾವ್ರಿ ಎರಡ್ ಮಂದಿ ಪಿ ಎಚ್ ಡಿ ಮಾಡ್ಯಾರೀ ಒಂದ್ ಪುಸ್ತಕ ಹಂಪಿಗೇತ್ರಿ ಒಂದ್ ಪುಸ್ತಕ ಈ ಯೂನಿವರ್ಸಿಟಿ ಆಗೈತ್ರಿ ಗೊಟ್ಗೋಡಿ ಯೂನಿವರ್ಸಿಟಿಗೆ ಆಮೇಲೆ ಹತ್ತು ವರ್ಷ ಅಗಡಿ ತೋಟ ಡ್ಯೂಟಿ ಮಾಡ್ಯನ್ರೀ ಈಗ ಹತ್ತು ತಿಂಗಳ ಇಲ್ಲಿ ಬಂದು ನಮ್ಮನ್ನ ಜಾನಪದ ವಿಶ್ವವಿದ್ಯಾಲಯದಿಂದ ಆಯ್ಕೆ ಮಾಡ್ಯಾರೀ ಮತ್ತೆ ನಾವ್ ಕುಟ್ಟವು ಬೀಸವು ಗಳೆ ಹೊಡೆವು ಎತ್ತಿನ ಎತ್ತು ಹೂಡವು ಬಿತ್ತವು ಆಮೇಲೆ ಮದ್ವಿ ಹಾಡು ದೊಡ್ಡರಾದ್ರೂ ಮ್ಯಾಗಿನೂ ಎಲ್ಲಾ ಹಾಡು ಹೇಳ್ತೇವ್ರಿ ನಮಗ ನಾಲ್ಕು ರಾಜ್ಯ ಪ್ರಶಸ್ತಿ ಸಿಕ್ಕಾವ್ರಿ ಆಮೇಲೆ ಇಲ್ಲೇ ಚೆನ್ನಪ್ಪ ಡ್ಯಾನ್ಸ್ ಮಾಡಿಸ್ತವ್ರಿ ಆಮೇಲೆ ಕೋಲಾಟ ಡ್ಯಾನ್ಸ್ ಮಾಡಿಸ್ತೇವ್ರಿ ದಿನಾನ್ ಕಾರ್ಯಕ್ರಮ ಕೊಡ್ತೇವ್ರಿ ಎಲ್ಲಾ ಹಾಡು ಹೇಳ್ತೇವ್ರಿ ನಾವ್ ಗೀಗಿ ಪದ ಹೇಳ್ತೇವ್ರಿ ಆಮೇಲೆ ಡೊಳ್ಳಿನ ಪದ ಹೇಳ್ತೇನ್ರಿ ಇಂತ ಪದ ಇಲ್ಲ ಅನ್ನೋದಲ್ರಿ ಎಲ್ಲಾ ಪದಾನು ಹೇಳ್ತನ ಬಾಳ್ ಚಲೋ ಆಗ್ಬಿಡ್ರಿ ಖುಷಿ ಹಾಗಾದ್ರೆ ನಮಗೊಂದ್ ಜಾನಪದ ಹಾಡು ಹೇಳ್ತೀರೇನ್ರಿ ಹೂನ್ರಿ ಹೇಳ್ತಾರೆ ಟಾರ್ಲಿಂಗ್ ಮೂರ್ಲಿಂಗನ್ನವೆರಡು ಎತ್ತ ಹೂಡಿ ಟಾರ್ಲಿಂಗ್ ಮೂರ್ಲಿಂಗನ್ನವೆರಡು ಎತ್ತ ಹೂಡಿ ಬಂಗಾರ ಹಗ್ಗ ಬೆಳ್ಳಿ ಮದುವಣ ಮುಂದ ಮಾಡಿ ಇಂಥ ಬದವಿನಾದ ಸಿಗಬೇಕೆಲ್ಲರಿ ಬಿತ್ತರಿ ದೌಡ ಮಾಡಿ ಇಂಥ ಬರವೀನಾದ ಸಿಗಬೇಕೆಲ್ಲರಿ ದೌಡ ಮಾಡಿ ರಾಮಣ್ ಲಕ್ಷ್ಮಣ್ಣನ್ನ ಎರಡು ಗಂಡ ಮಕ್ಕಳು ರಾಮಣ್ ಲಕ್ಷ್ಮಣ್ಣನ್ನ ಎರಡು ಗಂಡ ಮಕ್ಕಳು ಬೀಜದ ಗೊಬ್ಬರ ಚೀಲಕ ಬಂಡಿ ಊಡರು ಇಂಥ ಬರವೀನಾದ ಸಿಗಬೇಕೆಲ್ಲರಿ ದೌಡ ಮಾಡಿ ಇಂಥ ಬರವೀನಾದ ಸಿಗಬೇಕೆಲ್ಲರಿ ದೌಡ ಮಾಡಿ ಗಂಗವ್ ಗೌರವ್ ಅನ್ನವೆರಡು ಹೆಣ್ಣ ಮಕ್ಕಳು ಗಂಗವ್ ಅನ್ನ ಎರಡು ಹೆಣ್ಣ ಮಕ್ಕಳು ರೊಟ್ಟಿ ಬುತ್ತಿ ತೋಟ ಗಂಡು ಹೊಲಕ ಬಂದಾರು ಇಂಥ ಬರವಿನ ಬಿತ್ತರಿ ದೌಡ ಮಾಡಿ ಬರವಿನಾದ ಸಿಗಬೇಕು ಪೈಲ್ವಾನರ ಸ್ತಬ್ಧ ಚಿತ್ರಗಳು ಇಲ್ಲೊಂದು ಮನೆ ಕಾಣ್ತಿದೆ ಇದು ಹಳ್ಳಿಯ ಗೌರಿಕೆಯ ಮನೆತನ ಅಂತ ಹೇಳ್ಬೋದು ಈ ಮನೆಯ ಚಾವಣಿಯಲ್ಲಿ ಜನಗಳು ಕೂತ್ಕೊಂಡು ಆಟ ಆಡತಕ್ಕಂತ ದೃಶ್ಯವನ್ನ ತುಂಬಾ ಚೆನ್ನಾಗಿ ನಿರ್ಮಾಣ ಮಾಡಿದ್ದಾರೆ ಇಲ್ಲಿ ನೋಡ್ಬೋದು ಈ ಚಾವಣಿಯಲ್ಲಿ ಗೌಡರು ಕೂತ್ಕೊಂಡು ಏನೋ ವಿಚಾರವನ್ನ ಮಾಡ್ತಿದ್ದಾರೆ ಗೌಡರ ಬಳಿ ಏನೋ ನ್ಯಾಯವನ್ನ ಕೇಳಿಕೊಂಡು ಊರಿನ ಜನ ಬಂದಿರತಕ್ಕಂಥ ದೃಶ್ಯ ತುಂಬಾ ಚೆನ್ನಾಗಿ